You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇವತ್ತು ಸೋಮವಾರ. ನಾನು ಬೆಳಗ್ಗೆಯಿಂದ ವ್ಲಾಗ್ ಮಾಡಿಲ್ಲ, ಈಗ ಸಂಜೆ ಮುಂದೆ ವ್ಲಾಗ್ನ ಶುರು ಮಾಡಿದ್ದೀನಿ. ಕಸ ಎಲ್ಲ ಗುಡಿಸಿ ದೀಪ ಹಚ್ಚಿ ಇವಾಗ ಅಡುಗೆ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಹಂಗೆ ಚಾನು ಮಾಡ್ಕೊಂಡು ಕುಡ್ದೇನೆ ನೋಡ್ರಿ. ಈಗ ಅಡುಗೆ ಕೆಲಸ ಮಾಡಾಕತ್ತೀನಿ. ಅದಕ್ಕೆ ಸೊಪ್ಪು ಬೆಳ್ಳುಳ್ಳಿ ಎಲ್ಲ ಬಿಡಿಸಿ ನೋಡ್ರಿ ಇಟ್ಕೊಂಡಿದ್ದೀನಿ. ಈಗ ಸೊಪ್ಪೆಲ್ಲ ತೊಳೆದು ಮೆಂತ್ಯ ಸೊಪ್ಪಿನ ಪಲ್ಯ ಮತ್ತು ರೊಟ್ಟಿ ಮಾಡಬೇಕು. ರೊಟ್ಟಿ ಮಾಡಿಲ್ಲ ಒಂದು ಎರಡು ಮೂರು ದಿವಸ ಆಯಿತು, ಹಾಗಾಗಿ ಇವಾಗ ರೊಟ್ಟಿ ಮಾಡಬೇಕು. ಬರ್ರಿ ಹಂಗೆ ಈ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬರ್ರಿ ಇವಾಗ ವಿಡಿಯೋನ ಶುರು ಮಾಡೋಣಂತ.
ಏನ್ ಮಾಡ್ತಾರೆ ನೋಡಿ ಹಿಂದೆ. ಹಾಯ್.
ಹಾಯ್.
ಮುಗ್ಸಾಯ್ತು.
ಹ್ಞೂ ಮುಗ್ಸದ್ಲಿ ಇಷ್ಟು ಬೇಗ? ಹ್ಞೂ ಸರಿ, ಇದೊಂದೇನೇನ?
ಮ್ಯಾಚ್ ಎಷ್ಟು ಬೇಕಾಯ್ತ? ಮತ್ತೆ ತೇಜ್ವಿ, ನಾವ್ ಒನ್ ಅನ್ನೋ ತಕ್ಷಣ ಹಿಂಗೆ ಹಂಗೂ ಮಾಡ್ತಾಳೆ ಹಿಂಗೆ.
ಹ್ಞೂ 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 ಸರಿ, ಹ್ಞೂ ಸರಿ ಆಯಿತು, ಬರೀ ನಾನು ಅಡುಗೆ ಮಾಡ್ತೀನಿ. ಮೆಂತ್ಯ ಸೊಪ್ಪಿನ ಪಲ್ಯ ಮಾಡಿರತ್ತಂತೇಳಿ ಸೊಪ್ಪೆಲ್ಲ ಬಿಡಿಸಿಟ್ಕೊಂಡಿದ್ನಿ. ಇವಾಗ ಅದನ್ನು ತೊಳ್ಯಾಕತ್ತೀನಿ ನೋಡ್ರಿ. ಯಾವಾಗಲೂ ನಾವು ಮೆಂತ್ಯ ಸೊಪ್ಪಿನ ಪಲ್ಯ ಮಾಡಬೇಕಾದ್ರೆ ಬೇಳೆ ಹಾಕಿ ಮಾಡ್ತೀವಿ, ಆದರೆ ಇವತ್ತು ಬೇಳೆ ಹಾಕಿ ಮಾಡತ್ತಿರಲಿಲ್ಲ, ನಾನು ಬೇರೆ ಥರ ಮಾಡತ್ತೀನಿ ನೋಡ್ರಿ. ಇದು ಟೇಸ್ಟ್ ಭಾಳ ಚಲೋ ಇತ್ತು. ಈ ಥರನೂ ನಾವು ಮಾಡ್ಕೊಂಡು ತಿನ್ಬೋದು, ಯಾಕಂದ್ರೆ ಒಂದೇ ಥರ ಪಲ್ಯ ತಿಂದು ಬೇಜಾರಾಗಿತ್ತಂದ್ರೆ ಈ ಥರ ಡಿಫ್ರೆಂಟಾಗಿ ಮಾಡಿಕೊಂಡು ತಿನ್ಬೋದು ನೋಡ್ರಿ. ಫಸ್ಟ ನಾನು ಸೊಪ್ಪೆಲ್ಲನೂ ತೊಳೆದಿಟ್ಕೊಂಡಿದ್ದೀನಿ. ಅದು ನೀರು ಸೋರ್ಗುಡ್ಕ ಈ ಕಡೆ ಸ್ವಲ್ಪ ಶೇಂಗಾ ಬೀಜ ಮತ್ತು ಬಿಳಿ ಎಳ್ಳನ್ನು ಹುರ್ಕೊಂಡ್ರಾತಂತೇಳಿ ಇವಾಗ ಹುರ್ಕೊಳಕತ್ತೀನಿ ನೋಡ್ರಿ. ನಾನು ಈ ಪಲ್ಯನ ಫಸ್ಟ್ ಟೈಮ್ ಮಾಡಾಕತ್ತೀನಿ. ಟೇಸ್ಟ್ ಚಲೋ ಆದ್ರೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ, ಇಲ್ಲಂದ್ರೆ ಇಲ್ಲಿ ನೋಡ್ರಿ. ಫಸ್ಟ ಶೇಂಗಾ ಕಾಳೆಲ್ಲನೂ ಹುರಿದಿಟ್ಕೊಂಡು ಒಂದು ಸಣ್ಣ ಕಪ್ಪಿಂದ ಒಂದು ಕಪ್ಪಷ್ಟು ತೊಗೊಂಡಿದ್ದು ನಾನಷ್ಟೆ. ಈ ವ್ಲಾಗಲ್ಲಿ ನಾನು ಎರಡು ದಿವಸದ ವ್ಲಾಗನ್ನ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಸೋಮವಾರ ಸಂಜಿಕ ಮತ್ತು ಮಂಗಳವಾರದ ಬೆಳಗ್ಗೆದ ಎರಡು ದಿನದ ರೊಟ್ಟಿನ ನಾನು ಶೇರ್ ಮಾಡಾಕತ್ತೀನಿ. ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಈವ್ನಿಂಗಿಂದ ನೆಕ್ಸ್ಟ್ ಡೇ ಮಾರ್ನಿಂಗ್ವರೆಗೂ ವ್ಲಾಗ್ ಮಾಡಿರತ್ತಂತೇಳಿ ನಾನು ಸಂಜೆ ಮುಂದೆ ಆ ವ್ಲಾಗ್ನ ಶುರು ಮಾಡಿದ್ನಿ. ಶೇಂಗಾ ಕಾಳೆಲ್ಲ ಹುರಿದಿಟ್ಕೊಂಡು ಇವಾಗ ಬಿಳಿ ಎಳ್ಳು ಹುರ್ಕೊಳಕತ್ತೀನಿ ನೋಡ್ರಿ. ಅವು ಫ್ರಿಜ್ ಒಳಗೆ ಇಟ್ಟಿದ್ನಿ, ಮತ್ತು ಇದು ತೆವಿಯನ್ನು ಭಾಳ ಕಾದಿತ್ತಲ್ಲ, ಹಾಗಾಗಿ ಹಾಕಿದ ತಕ್ಷಣ ಅದು ಫುಲ್ಲೆಲ್ಲ ಸಿಡ್ಯಾಕತ್ತಿದ್ದು. ಒಂದು ಸ್ವಲ್ಪ ಹುರಿದು ನಾನು ಆರಾಕ್ ಬಿಟ್ನಿ. ಇದು ತಣ್ಣಗಾದ್ಮೇಲೆ ಇವಾಗ ನಾನು ಒಂದು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ ನೋಡ್ರಿ. ಹಾಕಿ ಇವಾಗ ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದೂವರೆ ಚಮಚದಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಉಪ್ಪು ಉಪ್ಪು ಹಾಕಿ ಇವಾಗ ಇದನ್ನು ನಾವು ಪೌಡ್ರ್ ಮಾಡ್ಕೋಬೇಕು ನೋಡಿರಿ. ಈ ರೀತಿ ಪೌಡ್ರನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಆಮೇಲೆ ಬೆಳ್ಳುಳ್ಳಿನ ನಾನು ಬಿಡಿಸಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಂದ್ರೆ ಜಜ್ಜೆನೂ ಹಾಕೋಬೋದು, ಇಲ್ಲ ಹಂಗನ ಹಾಕೋಬೋದು. ನಾನು ಸಣ್ಣ ಸಣ್ಣದಾಗೇನ ಕಟ್ ಮಾಡ್ಕೊಂಡಿದ್ನಿ ನೋಡಿರಿ. ಪೌಡ್ರ ರೆಡಿ ಆಯಿತು. ಇವಾಗ ಒಗ್ಗರಣೆ ಹಾಕೋಣಂತ. ಆ ಸೊಪ್ಪನ್ನು ನಾನು ಡೈರೆಕ್ಟಾಗಿ ಹಂಗೆ ಹಾಕಿದ್ನಿ, ಆದ್ರೆ ನೀವು ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಳ್ರಿ. ನಾನು ಮರತ ಹಂಗನ ಮಿಕ್ಸ್ ಮಾಡ್ಕೊಂಡು ಬಿಟ್ಟಿದ್ನಿ. ಒಂದು ಎರಡು ಟೊಮ್ಯಾಟೊನು ಮಿಕ್ಸಿ ಜಾರಿಗೆ ಹಾಕಿ ಪ್ಯೂರಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ನೋಡಿರಿ. ಪಲ್ಯಕ್ಕೆ ಏನೇನು ಬೇಕಲ್ಲ ಅದನ್ನೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಒಂದು ಬಾಳ್ಗೆಗೆ ನೋಡಿರಿ ಒಂದೆರಡು ಚಮಚ ಆದಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ಹಾಕಿ ಸ್ವಲ್ಪ ಅದು ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೇನೆ. ಆಮೇಲೆ ಹೆಚ್ಚಿರುವಂಥ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ ನೋಡಿರಿ. ಇಷ್ಟು ಹಾಕಿ ನಾವು ಫ್ರೈ ಮಾಡ್ಕೋಬೇಕು. ನಂತರ ತೊಳೆದಿಟ್ಟಿರೋ ಸೊಪ್ಪನ್ನು ನಾನು ಸೇರಿಸ್ಕೊಳಕತ್ತೀನಿ. ನೀವು ಸೊಪ್ಪನ್ನು ಕಟ್ ಮಾಡಿ ಸೇರಿಸ್ಕೊಳ್ರಿ. ಸೊಪ್ಪು ಹಾಕಿ ನಾವು ಇದನ್ನು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ. ನೋಡಿರಿ ಎಲ್ಲ ನೀಟಾಗಿ ನಾನು ಇದನ್ನು ಇವಾಗ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪನ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ ನೋಡಿರಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವೇನು ಟೊಮೆಟೊ ಪ್ಯೂರಿ ಮಾಡಿಟ್ಕೊಂಡಿದ್ದೀವಲ್ಲ, ಆ ಟೊಮೆಟೊ ಪ್ಯೂರಿ ಹಾಕಿ ಇದನ್ನು ಮತ್ತೊಂದು ಸರಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಲಾಸ್ಟಿಗೆ ಪೌಡ್ರ್ ಮಾಡಿ ಎತ್ತಿಟ್ಕೊಂಡಿದ್ದೀವಲ್ಲ ಶೇಂಗಾ ಬೀಜ ಮತ್ತು ಬಿಳಿ ಎಳ್ಳೆಲ್ಲ ಹಾಕಿ ಆ ಪೌಡ್ರನ್ನ ಪೂರ್ತಿ ಎಲ್ಲನೂ ನಾನು ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ನೀರು ಹಾಕ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಇನ್ನೊಂದು ಸರಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ನಾವು ಕುದಿಸ್ಕೊಂಡಿವಿ ಅಂತಂದ್ರೆ ಇದು ಪಲ್ಯ ರೆಡಿ ಆಗಿಬಿಡ್ತು. ಸೊಪ್ಪನ್ನು ಯಾಕೆ ಕಟ್ ಮಾಡಿ ಸೇರಿಸ್ಕೊಳ್ಳಂದ್ರೆ ನಿಮ್ಗೆ ಈ ಥರ ನೋಡಿರಿ ಮಿಕ್ಸ್ ಮಾಡುವಾಗದು ಎಲ್ಲ ಈಸಿ ಆಗ್ತೈತಿ. ಆದ್ರೆ ನಾನು ಕಟ್ ಮಾಡ್ದೆ ಹಂಗೆ ಸೇರಿಸ್ಕೊಂಡ್ಬಿಟ್ಟಿದ್ನಿ, ಹಾಗಾಗಿ ಅದು ನೀಟಾಗಿ ಮಿಕ್ಸ್ ಮಾಡೋಕ್ಕೆ ಬರತ್ತಿರಲಿಲ್ಲ. ಮತ್ತು ರೊಟ್ಟಿ ಒಳಗೆ ತೊಗೊಂಡು ತಿನ್ನುವಾಗೂ ಅಷ್ಟೇ ಜಾಸ್ತಿ ಜಾಸ್ತಿ ಬರಕತ್ತಿತ್ತು. ಹಾಗಾಗಿ ನೀವು ಕಟ್ ಮಾಡಿ ಸೇರಿಸ್ಕೊಳ್ರಿ. ಪಲ್ಯ ಟೇಸ್ಟ್ ಮಾತ್ರ ಅಗದಿ ಮಸ್ತಿತ್ತು. ನಮ್ಮ ಮನೆಯವ್ರೂ ಹೇಳಕತ್ರಿ ಇವತ್ತು ಪಲ್ಯ ಭಾಳ ಚಲೋ ಆಗೈತೆ ನೋಡು ಟೇಸ್ಟ್ ಅಂಥೇಳಿ. ನನಗೂ ಇಷ್ಟ ಆಯಿತು. ನಾನು ಅದು ಬೇಳೆ ಹಾಕಿ ಪಲ್ಯ ಮಾಡ್ತೇವಲ್ಲ ಅದನ್ನು ತಿಂದು ಬೇಸರ ಆದಾಗ ಈ ಥರನೂ ಮೆಂತ್ಯ ಸೊಪ್ಪಲ್ಲೇ ಇನ್ನೊಂದು ಥರ ಪಲ್ಯನ ಟ್ರೈ ಮಾಡ್ಬೋದು ನೋಡಿರಿ. ಟೇಸ್ಟ್ ಮಾತ್ರ ಚಲೋ ಆಗಿತ್ತು. ಒಂದು ಸರಿ ನೀವು ಟ್ರೈ ಮಾಡಿರಿ. ಇವಾಗ ಅದ್ರ ಜೋಡಿ ನಾನು ರೊಟ್ಟಿ ಮಾಡಾಕತ್ತೀನಿ. ಇವಾಗ ನಾವೇನು ಪಲ್ಯ ಮಾಡಿದ್ದೇವಲ್ಲ ಅದನ್ನು ನಾವು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಮತ್ತು ಆ ಪಲ್ಯ ಹಚ್ಕೊಂಡು ತಿಂದ್ರೂ ಟೇಸ್ಟ್ ಮಾತ್ರ ಭಾಳ ಚಲೋ ಇರ್ತೈತಿ. ಇವಾಗ ರೊಟ್ಟಿ ಮಾಡಕತ್ತೀನಿ ನೋಡ್ರಿ. ಆ ಕಡೆ ನೋಡ್ತಿರ್ಬೋದು ಸಾನ್ವಿಯನ್ನು ನಾನು ಹೆಂಗೆ ಮಾಡ್ತೇನಲ್ಲ ಅದನ್ನು ನೋಡ್ಕೊಂಡನ ನಾನು ರೊಟ್ಟಿ ಮಾಡ್ತೇನೆ ಅಂಥೇಳಿ ಮಾಡಾಕತ್ತಿದ್ಲು. ಅದನ್ನು ಕೆಡಿಸೋದು ಮತ್ತು ರೊಟ್ಟಿ ಬಡಿದು ಕೆಡಿಸೋದು ರೊಟ್ಟಿ ಬಡಿದು ಮಾಡಾಕತ್ತಿದ್ಲು. ನಾನು ಚಪಾತಿ ಮಾಡುವಾಗ ರೊಟ್ಟಿ ಮಾಡುವಾಗ ಯಾವಾಗಲೂ ಅಷ್ಟೇ ಆಕಿ ಹಿಟ್ಟನ್ನು ಇಸ್ಕೊಂಡು ಹೋಗಿ ಆಕಿದ ಚಪಾತಿ ಮಾಡೋದು ಸಣ್ಣದು ಆಟ ಆಡೋದು ಮನೆ ಐತಿ, ಅದ್ರ ಮೇಲೆ ಚಪಾತಿ ಮಾಡ್ತಿರ್ತಾಳು. ಇವತ್ತು ರೊಟ್ಟಿ ಮಾಡುವಾಗ ನಾನು ಬಂದು ಮಾಡ್ತೇನೆ ಅಂಥೇಳಿ ಮಾಡಾಕತ್ತಿದ್ಲು. ನಾನು ಇವಾಗ ಬಿಸಿ ಬಿಸಿ ರೊಟ್ಟಿನ ಮಾಡಾಕತ್ತೀನಿ ನೋಡ್ರಿ. ರೈಸ್ ಬೆಳಗ್ಗೆದಿತ್ತು, ಆಮೇಲೆ ಮಧ್ಯಾಹ್ನಕ್ಕೆ ನಾನು ಈರುಳ್ಳಿ ಚಟ್ನಿ ರೈಸ್ ಮಾಡಿದ್ನಿ, ಅದನ್ನು ಇತ್ತು. ಹಾಗಾಗಿ ಈಗೇನು ರೈಸ್ ಮಾಡೋಕೆ ಹೋಗಲಿಲ್ಲ, ಬರೀ ರೊಟ್ಟಿ ಮತ್ತು ಪಲ್ಯ ಮಾಡಿಬಿಟ್ನಿ ನೋಡಿರಿ. ಇವಾಗ ರೊಟ್ಟಿ ರೆಡಿ ಆಗಿದಾವು. ಇನ್ನು ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಾಕಿ ಕೊಡಬೇಕು.
ಅವರು ಊಟ ಮಾಡಿರು, ನಮ್ಮ ಮನೆಯವ್ರು ಊಟ ಮಾಡಿದಾದ್ಮೇಲೆ ಇವಾಗ ನಾನು ಊಟ ಮಾಡಕತ್ತೀನಿ ನೋಡಿರಿ. ಫಸ್ಟ್ ಮೆಂತ್ಯ ಸೊಪ್ಪು, ರೊಟ್ಟಿ, ಆಮೇಲೆ ಬೆಳಗ್ಗೆದೇನು ಈರುಳ್ಳಿ ಚಟ್ನಿ ಇತ್ತಂತೆಲ್ಲ ಹೇಳಿದ್ನಲ್ಲ, ಅದು ಚಟ್ನಿ ಹಾಕ್ಕೊಂಡು ಸ್ವಲ್ಪ, ಆಮೇಲೆ ಬೆಣ್ಣೆ ಹಾಕ್ಕೊಂಡು ನಾನಿವಾಗ ಊಟ ಮಾಡಕತ್ತೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಆಲ್ರೆಡಿ ನಾನು ರೊಟ್ಟಿ ಮಾಡುವಾಗನೇ ಬಿಸಿ ಬಿಸಿ ರೊಟ್ಟಿ ಹಚ್ಕೊಟ್ಬಿಟ್ಟಿದ್ನಿ. ಅವ್ರು ಒಂಚೂರು ಆರಿರೋನು ಮುಗೀತಾ, ರೊಟ್ಟಿ ಆರಿದಾವು ರೊಟ್ಟಿ ಆರಿದಾವು ಅಂತಾರೋ, ಹಾಗಾಗಿ ನಾನು ಮಾಡ್ಕೊತನ ಅವ್ರಿಗೆ ಊಟ ಕೊಟ್ಬಿಟ್ಟಿರ್ತೇನೆ. ಇವಾಗ ರೊಟ್ಟಿ ಎಲ್ಲ ಮಾಡಿ ಆದಮೇಲೆ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಊಟ ಮಾಡೀನಿ. ಊಟ ಮಾಡಿದಾದ್ಮೇಲೆ ನೆಕ್ಸ್ಟ್ ಡೇಗೆ ಚಪಾತಿ ಮತ್ತು ಇದು ಕಾಶ್ಮೀರಿ ಏನಿದು ರಾಜ್ಮಾ ಐತಲ್ಲ, ಇದ್ರದ್ದು ಪಲ್ಯ ಮಾಡಬೇಕು ಅಂಥೇಳಿ ಇವಾಗ ನಾನು ನೆನೆ ಹಾಕಾಕತ್ತೀನಿ ನೋಡಿರಿ. ತೊಗೊಂಡು ಬಂದೀನಿ ಇವನ್ನ ಡಿಮಾರ್ಟಿಂದ. ಆದ್ರೆ ಯಾವಾಗ ಮಾಡಲಿ ಅಂಥೇಳಿ ವೇಟ್ ಮಾಡಾಕತ್ತಿದ್ನಿ. ನಾಳೆಗೆ ತರಕಾರಿ ಏನಿರಲಿಲ್ಲ ಮಾಡೋಕೆ, ಹಾಗಾಗಿ ನಾಳೆ ಚಪಾತಿ ಮತ್ತು ಇದನ್ನ ಮಾಡಿರಾತಂತೇಳಿ ಇವಾಗ ಕಾಳನ್ನು ನೆನೆ ಹಾಕಾಕತ್ತೀನಿ. ನಾನು ಏನೇ ಕೆಲಸ ಮಾಡಕತ್ರು ಸಾನ್ವಿ ನಾನು ಮಾಡ್ತೇನಮ್ಮ ಅಂಥೇಳಿ ಜೊತೆಗೇ ಇರ್ತಾಳು ನೋಡ್ರಿ. ಇಲ್ಲಿ ನೋಡ್ರಿ, ಇವ ನೋಡಾಕ ಹೆಂಗದಾವು ಕಲರ. ಮಾಮೂಲಿ ರಾಜ್ಮಾ ಇರ್ತಾವಲ್ಲ, ಅವ ರಾಜ್ಮಾ ಬೇರೆ ಇವ ರಾಜ್ಮಾ ಬೇರೆ ನೋಡ್ರಿ. ನಾನು ಇವನ್ನ ಫಸ್ಟ್ ಟೈಮ್ ಮಾಡಾಕತ್ತೀನಿ. ಮೊನ್ನೆ ಡಿಮಾರ್ಟ್ ಶಾಪಿಂಗ್ ಹೋದಾಗ ನಾನು ಹೇಳಿದ್ನಿ ಇದು ರೆಸಿಪಿ ಮಾಡುವಾಗ ನಾನು ವಿಡಿಯೋ ಶೇರ್ ಮಾಡ್ತೀನಿ ಅಂತೇಳಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಆ ರೆಸಿಪಿನೂ ನಾನು ಶೇರ್ ಮಾಡ್ತೀನಿ. ಇವಾಗ ನಾನು ಒಂದು ಸ್ವಲ್ಪನ ತೊಗೊಂಡಿದ್ದೇನೆ, ಒಂದು ಅರ್ಧದಷ್ಟಷ್ಟ ರಾಜ್ಮಾ ತೊಗೊಂಡಿದ್ದೇನೆ ನೋಡಿರಿ. ಎರಡು ಹೊತ್ತಿಗಾಗುವಷ್ಟು, ಬೆಳಗ್ಗೆ ಮತ್ತು ಮಧ್ಯಾಹ್ನಕ್ಕಾಗುವಷ್ಟು. ಇವಾಗ ನೆನೆದು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ತಾವೆ, ಹಾಗಾಗಿ ಒಂದು ಅರ್ಧ ಪ್ಯಾಕೆಟಷ್ಟು ತೊಗೊಂಡಿದ್ದೇನೆ ನಾನು. ಇವಾಗ ನಾನು ನೀರು ಹಾಕಿ ಅವನ್ನ ನೆನೆಯಾಕೆ ಇಡಾಕತ್ತೀನಿ. ಹಂಗೆ ಡ್ರೈ ಫ್ರೂಟ್ಸನ್ನು ನೆನೆಸ್ಬೇಕು ನೋಡಿರಿ ಸ್ಮೂದಿ ಮಾಡೋಕೆ. ರಾತ್ರಿ ಮಾತ್ರ ಏನಾದ್ರೂ ಡ್ರೈ ಫ್ರೂಟ್ಸ್ ನೆನೆಸೋದು ಮಿಸ್ ಮಾಡೋಂಗಿಲ್ಲ, ಯಾಕಂದ್ರೆ ಸಾನ್ವಿಗೆ ಆ ಜ್ಯೂಸ್ ಅಂತೂ ಭಾಳ ಇಷ್ಟ. ಹಾಗಾಗಿ ಆಕೆ ನೆನಪಿಸ್ಬಿಡ್ತಾಳೆ ನನಗೆ ಡ್ರೈ ಫ್ರೂಟ್ಸ್ ನೆನ ನೆನೆಸ್ಬೇಕಮ್ಮ ಅಂತೇಳಿ. ಹಾಗಾಗಿ ಅದನ್ನು ನೆನೆಸಿಟ್ನಿ ಇಟ್ಟು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿರಿ, ಅಂದ್ರೆ ಮಂಗಳವಾರ ಬೆಳಗ್ಗೆ ಇದು. ನಮ್ಮ ಮನೆಯವ್ರಿಗೆ ಫಸ್ಟು ನಾನು ಆಮ್ಲ ಜ್ಯೂಸ್ ಕೊಡಾಕತ್ತೀನಿ. ಅವು ಆಮ್ಲ ಜ್ಯೂಸ್ದೇನು ಕ್ಯೂಬ್ ಮಾಡಿಟ್ಟಿದ್ನಲ್ಲ, ಅವು ಖಾಲಿ ಆಗಕ್ಕೆ ಬಂದವು. ಅವು ನಾನು ಮಾಡಬೇಕು, ತೊಗೊಂಡು ಬಂದೇನಿ ಬೆಟ್ಟದ ನೆಲ್ಲಿಕಾಯಿ, ಇನ್ನೊಂದು ಸರಿ ಮಾಡಿಡ್ಬೇಕು ನೋಡಿರಿ. ನಮ್ಮ ಮನೆಯವ್ರಿಗೆ ಜ್ಯೂಸ್ ಮಾಡಿಕೊಟ್ನಿ. ಆಮೇಲೆ ನಾನು ಚಹಾ ಕುಡಿಯತ್ತೇನೆ ನೋಡಿರಿ ಇವತ್ತು. ಇಷ್ಟು ದಿವಸ ಅಂತೂ ಚಹಾ ಕುಡ್ದೇ ಇರಲಿಲ್ಲ, ಇವತ್ತಂತೂ ಸಿಕ್ಕಾಪಟ್ಟೆ ಚಳಿ ಇತ್ತು, ಎಷ್ಟಂದ್ರೆ ತಡ್ಯಾಕನ ಆಗತ್ತಿರಲಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದು ಆಮೇಲೆ ಕೆಲಸ ಮಾಡಿರಾತಂತೇಳಿ ಇವಾಗ ನಾನು ಚಹಾ ಮಾಡ್ಕೊಂಡು ಕುಡಿಯಾಕತ್ತೀನಿ. ಎಷ್ಟು ರೂಢಿ ತಪ್ಪಿಸ್ಬೇಕಂತಂದ್ರು ಅದು ರೂಢಿ ತಪ್ಸೋಕ್ಕಾಗವತ್ತ ನೋಡ್ರಿ. ಎರಡು ದಿವ್ಸ ಬಿಡ್ತೇನೆ, ಮೂರನೇ ದಿವ್ಸಕ್ಕೆ ಮತ್ತೆ ಚಹಾ ಕುಡಿಬೇಕಂತ ಅನಿಸ್ತದೆ ನನಗೆ ಬೆಳಗ್ಗೆ ಎದ್ದ ತಕ್ಷಣ. ಹಾಗಾಗಿ ಇವತ್ತು ಥಂಡಿ ಸಲುವಾಗಿ ಚಹಾ ಕುಡಿದ್ನಿ. ಚಹಾ ಕುಡ್ದೆ ಇವಾಗೇನು ನಾನು ನೆನೆಸಿಟ್ಟಿದ್ನೆಲ್ಲ ರಾಜ್ಮಾ, ಅವನ್ನೆಲ್ಲನೂ ತೊಳ್ಕೊಂಡು ಇವಾಗ ನಾನು ಬೇಯ್ಸಾಕಿಡ್ತೇನೆ ನೋಡ್ರಿ. ಒಂದೇ ಒಂದು ವಿಷಲ್ ಕೂಗಿಸ್ಕೋಬೇಕು, ಜಾಸ್ತಿ ಏನು ಬೇಡ. ಒಂದು ವಿಷಲ್ ಕೂಗ್ಸಿರ್ ಸಾಕು, ಕರೆಕ್ಟಾಗಿ ಬೆಂದು ಬಿಡ್ತಾವು. ನಾನು ರಾತ್ರಿ ಏನು ತೊಳೆದಿರಲಿಲ್ಲ, ಹಂಗೆ ನಾನು ನೀರು ಹಾಕಿ ನೆನೆಯಾಕಿಟ್ಬಿಟ್ಟಿದ್ನಿ. ಹಾಗಾಗಿ ಇವಾಗ ತೊಳ್ಕೊಳಕತ್ತೀನಿ ನೋಡ್ರಿ. ತೊಳೆದು ಒಂದು ವಿಷಲ್ ಕೂಗ್ಸಿರ ಸಾಕು. ನೋಡ್ತಿರ್ಬೋದು ನಾನು ರಾತ್ರಿ ನೆನೆ ಹಾಕುವಾಗ ಎಷ್ಟಿದ್ವು ಅವ, ಇವಾಗ ನೆನೆದ ಮೇಲೆ ಎಷ್ಟಾಗಿದಾವೆ ನೋಡ್ರಿ, ಒಂದು ಅರ್ಧ ಕುಕ್ಕರ್ ಆಗಿದಾವು.
ಇವಾಗ ಈ ಪಲ್ಯ ಅಂತೂ ನಮ್ಮ ಮನೆಯವ್ರಿಗೆ ಇಷ್ಟ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಮಾಡಿದ್ನಿ. ಲಾಸ್ಟ್ ಟೈಮ್ ಮಾಡಿದಾಗ ಕಡಿಮೆ ಆಗಿತ್ತದು ಚಪಾತಿಗೆ ಮತ್ತು ರೈಸ್ಗೆ ಎರಡಕ್ಕೂ ಮಾಡಿದ್ನಲ್ಲ, ಹಂಗಾಗಿ ಕಡಿಮೆ ಆಗಿತ್ತು. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡಾಕತ್ತೀನಿ. ಕೂಗ್ಸಾಕಿಟ್ನಿ, ಅದು ಒಂದು ವಿಷಲ್ ಕೂಗುಡ್ಕ ಈ ಕಡೆ ಚಪಾತಿ ಹಿಟ್ಟು ಕಲಸಿರಾತಂತೇಳಿ ಚಪಾತಿ ಹಿಟ್ಟು ಕಲಸ್ಕೊಳಕತ್ತೀನಿ ನೋಡಿರಿ. ಚಪಾತಿ ಮತ್ತು ರಾಜ್ಮಾ ಪಲ್ಯ, ಚಿತ್ರಾನ್ನ ಮಾಡ್ಬೇಕಂತ ಅಂದ್ಕೊಂಡೆ ನಾನು. ರೈಸ ಆಲ್ರೆಡಿ ಮಾಡಿದ್ನಿ. ನಮ್ಮ ಮನೆಯವ್ರು ಏನಂದರು, ರ ಚಿತ್ರಾನ್ನ ಏನು ಮಾಡಬೇಡ, ಅದೇನು ಗೊಜ್ಜು ಮಾಡಿರ್ತೀಯಲ್ಲ ಅದ್ರ ಜೋಡಿ ನಾನು ತಿಂತೀನಿ, ಚಿತ್ರಾನ್ನ ಎಲ್ಲ ಏನು ಮಾಡೋದು ಬೇಡ ಅಂತಲೇ ನಾನೇನು ಚಿತ್ರಾನ್ನ ಮಾಡೋಕೆ ಹೋಗಲಿಲ್ಲ. ಬರೀ ಅನ್ನ, ಚಪಾತಿ, ರಾಜ್ಮಾ ಪಲ್ಯ ಅಷ್ಟೇ ಮಾಡಿ ನೋಡಿರಿ. ಗೋಧಿ ಹಿಟ್ಟನ್ನು ಇವಾಗ ಕಲಸಿ ಇಡಾಕತ್ತೀನಿ. ಇದು ಒಂದು ಹತ್ತು ನಿಮಿಷ ಇದು ನೆನೆಗೊಡ್ಕ ಆ ಕಡೆ ಪಲ್ಯ ಮಾಡ್ಕೊಂಡು ಬಿಡ್ಬೋದು. ಹಂಗೆ ಸಾನ್ವಿ ನಾನು ಸ್ಕೂಲಿಗೆ ರೆಡಿ ಮಾಡಬೇಕು. ಸಾನ್ವಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಬನ್ನಿ. ಬಂದಾದಮೇಲೆ ಇವಾಗ ಆಕಿಗೆ ಸ್ಮೂದಿ ಮಾಡಾಕತ್ತೀನಿ ನೋಡಿರಿ. ಎಲ್ಲ ಡ್ರೈ ಫ್ರೂಟ್ಸು, ಬಾಳೆಹಣ್ಣು, ಖಜೂರ, ಆಮೇಲೆ ಬೆಲ್ಲ, ಹಾಲು ಹಾಕಿ ಜೇನುತುಪ್ಪ ತೊಗೊಂಡು ಬಂದೇನಿ. ಆದ್ರೆ ಸ್ಮೂದಿ ಮಾಡುವಾಗ ನೆನಪಾಗವತ್ತು ನೋಡ್ರಿ ಅದು ಹಾಕ್ಬೇಕಂತೇಳಿ. ಒಂದು ದಿವಸ ಹಾಕಿ ಮಾಡಬೇಕು, ಅದರದ್ದು ಟೇಸ್ಟ್ ಹೆಂಗಿರ್ತತೋ ನೋಡಬೇಕು. ಸ್ಮೂದಿ ಮಾಡಿ ಇವಾಗ ಸಾನ್ವಿಗೆ ಜ್ಯೂಸ್ ಕುಡಿಯೋಕೆ ಕೊಟ್ಟಿನಿ. ಕೊಟ್ಟು ಆಕಿ ಸ್ನ್ಯಾಕ್ಸ್ ಬಾಕ್ಸ್ ಎಲ್ಲ ರೆಡಿ ಮಾಡಿದ್ದೇನೆ ನೋಡಿರಿ. ಆ್ಯಪಲ್ಲು ಆಮೇಲೆ ಓರಿಯೋ ಬಿಸ್ಕೆಟ್ ಹಾಕಿದ್ದೀನಿ ಎರಡೆರಡು ಹಾಕಿ ಆಕಿ ಬಾಕ್ಸ್ ರೆಡಿ ಆಯಿತು. ಆಕಿಗೆ ಸ್ವಲ್ಪ ನೆಗಡಿ ಬಂದಂಗೆ ಆಗಿತ್ತು, ಹಾಗಾಗಿ ಇವತ್ತು ಬಿಸಿನೀರು ಹಾಕಂತಂದ್ಲು. ಅದಕ್ಕಾಗಿ ಬಿಸಿನೀರು ಕಾಯ್ಸಾಕತ್ತೀನಿ. ಮತ್ತು ಥಂಡೇನೂ ಇತ್ತಲ್ಲ, ಅದಕ್ಕೋಸ್ಕರ ಮತ್ತು ನೆಗಡಿ ಜಾಸ್ತಿ ಆದರೆ ಏನು ಮಾಡೋದು ಅಂತೇಳಿ ಬಿಸಿನೀರನ್ನ ಕಾಯಿಸ್ಕೊಡಕತ್ತೀನಿ. ಒಂದು ಸ್ವಲ್ಪ ನೆಗಡಿ ಬಂದಿತ್ತು, ಆದರೂ ಸಾನ್ವಿ ಆ ಥರ ನೆಗಡಿ ಕೆಮ್ಮು ಏನಾದರೂ ಬಂದ್ರೆ ಸಾಕು ಈ ಥರ ಬಿಸಿನೀರು ಕುಡಿಯೋದು, ರಾತ್ರಿ ಆಕೆ ನೆನಪಿಂದ ವಿಕ್ಸ್ ಹಚ್ಕೊಂಡು ಮಲ್ಕೊಳ್ಳೋದು ಎಲ್ಲ ಮಾಡ್ಕೋತಾಳು. ಇವತ್ತು ಬಿಸಿನೀರು ಕೊಡೋಣಂತಲೇ ನಾನು ಬಿಸಿನೀರು ಕಾಯಿಸಿ ಆಕೆಗೆ ಬಾಟ್ಲಿಗೆ ಹಾಕಿದ್ದೇನೆ ನೋಡಿರಿ. ಇನ್ನು ಆಕಿನ ಹೋಗಿ ಸ್ಕೂಲಿಗೆ ಬಿಟ್ಟು ಬರಬೇಕು. ಇದು ಒಂದು ವಿಷಲ್ ಏನು ಕೂಗಿತ್ತಲ್ಲ, ಇದು ನೋಡಾಕತ್ತೀನಿ ನೋಡ್ರಿ ಕರೆಕ್ಟಾಗಿ ಬೆಂದಾವೋ ಇಲ್ಲೋ ಅಂಥೇಳಿ. ಒಂದು ವಿಷಲ್ಗೆನ ಬೆಂದಿದ್ದು ಇವ. ಅಕಸ್ಮಾತ್ ಬೆಂದಿರಲಿಲ್ಲ ಅಂದ್ರೆ ಮತ್ತೊಂದು ವಿಷಲ್ ಕೂಗ್ಸಾಕಿಟ್ಟ ಸಾನ್ವಿನ ಕಳ್ಸಕ್ಕೆ ಹೋದ್ರಾತಂತೇಳಿ ನಾನು ತೆಗೆದು ನೋಡೀನಿ, ಕರೆಕ್ಟಾಗಿ ಬೆಂದಿದ್ದು. ಹಾಗಾಗಿ ಅವನ್ನ ನೀರು ಸೋರಕ್ಕಿಟ್ಟು ಈ ಕಡೆ ಸಾನ್ವಿನ ನಾನು ಸ್ಕೂಲಿಗೆ ಬಿಡಕ್ಕೆ ಹೊಂಟೀನಿ. ಆಕಿನ ಸ್ಕೂಲಿಂದ ಬಿಟ್ಟು ಬಂದು ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಬೇಕು ನೋಡ್ರಿ. ಅದಕ್ಕೂ ಎಲ್ಲ ಈರುಳ್ಳಿ ಆಮೇಲೆ ಟೊಮೆಟೊ ಪ್ಯೂರಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಕಿನ ಬಿಟ್ಟು ಬಂದ ತಕ್ಷಣ ಅದಕ್ಕೆ ಒಗ್ಗರಣೆ ಹಾಕಬೇಕು. ಇವಾಗ ಪಲ್ಯ ಮಾಡಾಕತ್ತೀನಿ ನೋಡ್ರಿ. ಬಾಳ್ಗಿಗೆ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಸೋಂಪು ಹಾಕ್ಕೊಂಡಿದ್ದೆ ನೋಡಿರಿ. ಆಮೇಲೆ ಒಂದು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ನಾನು ಮೀಡಿಯಮ್ ಸೈಜಲ್ಲಿರೋ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಯಾಕಂದ್ರೆ ಕಾಳು ಸ್ವಲ್ಪ ಜಾಸ್ತಿ ಇದ್ವಲ್ಲ, ಹಾಗಾಗಿ ಸಣ್ಣ ಸಣ್ಣ ಎರಡು ಈರುಳ್ಳಿ, ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಈರುಳ್ಳಿನ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಅರ್ಧ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಟೊಮೆಟೊ ಪ್ಯೂರಿ ಹಾಕ್ಕೊಳಕತ್ತೀನಿ ನೋಡಿರಿ. ಎರಡು ಟೊಮೆಟೊನ ರುಬ್ಬಿ ಹಾಕ್ಕೊಳಕತ್ತೀನಿ. ನಾವೇನು ರಾಜ್ಮಾ ಕರಿ ಮಾಡ್ತೀವಲ್ಲ ಸೇಮ್ ಅದೇ ಥರನ ನೋಡಿರಿ ಇದೇ ಪ್ರೊಸೀಜರ, ಮತ್ತೇನು ಚೇಂಜ್ ಆಗಂಗಿಲ್ಲ. ಆದ್ರೆ ಕಾಳು ಅಷ್ಟೇ ಚೇಂಜು. ಟೊಮೆಟೊ ಪ್ಯೂರಿ ಹಾಕಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ನಾನು ಅಚ್ಕಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಅರಿಶಿನ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೆ ನೋಡಿರಿ. ಇಷ್ಟು ಹಾಕಿ ಇದನ್ನು ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದು ಚೆಂದಾಗೆ ಎಲ್ಲ ಉಪ್ಪು ಖಾರ ಎಲ್ಲ ಮಿಕ್ಸ್ ಆದಮೇಲೆ ನಾವೇನು ಬೇಯಿಸಿ ಇಟ್ಕೊಂಡಿದ್ದೀವಲ್ಲ ಕಾಶ್ಮೀರಿ ರಾಜ್ಮಾ, ಅವನ್ನ ಇದಕ್ಕೆ ಸೇರಿಸ್ಕೊಳ್ಬೇಕು ನೋಡಿರಿ. ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಾನು rajma recipe ಆಲ್ರೆಡಿ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೇಮ್ ಅದ ಪ್ರೊಸೀಜರ ನೋಡ್ರಿ ಇದು. ಹಂಗೆ ನಾನು ಇವತ್ತು ಈ ಪಲ್ಯ ನಾನು ಮಾಡಿದ್ದೀನಿ. ಆದ್ರೆ ಲಾಸ್ಟಿಗೆ ಇದಕ್ಕೆ ನಾನು ಶೇಂಗಾ ಪುಡಿನ ಸೇರಿಸ್ಕೊಂಡೀನಿ. ಯಾಕಂದ್ರೆ ಇದು ಗ್ರೇವಿ ಥರ ಬರಲಿಲ್ಲ, ಹಾಗಾಗಿ ಸ್ವಲ್ಪ ಶೇಂಗಾ ಪುಡಿನ ನಾನು ಸೇರಿಸ್ಕೊಂಡೇನಿ. ಆವಾಗ ತಿಕ್ಕಾಗ್ತತಿ, ಗೊಜ್ಜು ಥರ ಆಗ್ತತಿ ಅಂತೇಳಿ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಶೇಂಗಾ ಪುಡಿ ಹಾಕ್ಕೊಂಡಿದ್ದೇನೆ ನೋಡಿರಿ. ಇಲ್ಲಂತಂದ್ರೆ ನಾವೇನು ಈ ಕಾಳು ಇರ್ತಾವಲ್ಲ ಇವನ್ನ ಸ್ವಲ್ಪ ಟೊಮೆಟೊ ಜೋಡಿ ಹಾಕಿ ಮಿಕ್ಸಿ ಮಾಡ್ಕೊಂಡೂ ಹಾಕೋಬೋದು. ಆವಾಗನೂ ತಿಕ್ಕಾಗೆ ಬರ್ತತಿ ಗ್ರೇವಿ. ನಾನು ಮೊದಲನೇ ಟೊಮೆಟೊ ಪ್ಯೂರಿ ಮಾಡಿಟ್ಕೊಂಡ್ಬಿಟ್ಟಿದ್ನಿ, ಹಾಗಾಗಿ ನಾನಿವತ್ತು ಕಾಳೆಲ್ಲ ಹಾಕಿ ಏನು ರುಬ್ಬಲಿಲ್ಲ. ನಿಮ್ಗಿನ್ನೂ ಸ್ವಲ್ಪ ತಿಕ್ಕಾಗಬೇಕಂದ್ರೆ ಈ ಬೇಯಿಸಿಟ್ಕೊಂಡಿರುವಂಥ ರಾಜ್ಮಾನನ್ನು ತೊಗೊಂಡು ನೀವು ಮಿಕ್ಸಿಗೆ ಹಾಕಿ ಅದನ್ನು ಪೇಸ್ಟ್ ಮಾಡಿ ಸೇರಿಸ್ಕೋಬೋದು. ಆವಾಗ ಗಟ್ಟಿಯಾಗಿ ಆಗ್ತತಿ. ನಾನು ಶೇಂಗಾ ಪುಡಿ ಹಾಕಿದ್ನೆಲ್ಲ ಅದರಿಂದನೂ ನೋಡಿರಿ ಇವತ್ತು ಗೊಜ್ಜು ಸ್ವಲ್ಪ ತಿಕ್ಕಾಗೆ ಬಂದಿತ್ತು. ರಾಜ್ಮಾ ರೆಡಿ ಆಯಿತು. ಇವಾಗ ನಾನು ಚಪಾತಿ ಮಾಡಬೇಕು. ಟೇಸ್ಟ್ ಮಾತ್ರ ಭಾಳ ಚಲೋ ಇತ್ತು ನೋಡಿರಿ ಇದು. ಇವಾಗಿನ ಚಪಾತಿ ಮಾಡಿ ನಮ್ಮ ಮನೆಯವ್ರ ಬಾಕ್ಸನ್ನು ನಾನು ರೆಡಿ ಮಾಡಬೇಕು. ನಾಷ್ಟಾಕ ಮತ್ತು ಮಧ್ಯಾಹ್ನಕ್ಕೆ ಎರಡು ಹೊತ್ತಿಗೂ ಸೇರಿಸಿ ನಾನು ಇದನ್ನು ಮಾಡಾಕತ್ತಿದ್ನಿ. ಚಪಾತಿ ಎಲ್ಲ ಮಾಡಿ ನಮ್ಮ ಮನೆಯವ್ರಿಗೆ ನಾಷ್ಟಾಕ್ಕೆ ಕೊಟ್ಟು ನೋಡಿರಿ. ಆಮೇಲೆ ಸ್ಮೂದಿಯನ್ನು ಮಾಡಿದ್ನಿ. ಅವರ ಎರಡು ಚಪಾತಿ ತಿಂದು ಸ್ಮೂದಿ ಕುಡಿದ್ರು. ಹಂಗೆ ಅವ್ರದ್ದು ಬಾಕ್ಸನ್ನೆಲ್ಲ ರೆಡಿ ಮಾಡಿದ್ದೀನಿ. ಚಪಾತಿ, ಪಲ್ಯ, ಉಪ್ಪಿನಕಾಯಿ, ಆಮೇಲೆ ರೈಸು.
ಸಾಂಬಾರು ಒಂದು ಮಿಸ್ ಆಯ್ತು ನೋಡ್ರಿ ಇವತ್ತು. ಲಂಚ್ ಬ್ಯಾಗೆಲ್ಲ ರೆಡಿ ಮಾಡಿ ಇವಾಗ ನಮ್ಮ ಮನೆಯವರು ಕೊಟ್ಟೇನಿ, ಅವರು ಕೆಲ್ಸಕ್ಕೆ ಹೊಂಟಾರು. ಹಂಗೆ ಮೇಲ್ಗಡೆ ಅಂಕಲು ನೀರು ಆನ್ ಮಾಡಕ್ಕೆ ಬಂದ್ರೆ ನೋಡ್ರಿ ಈಗ ಕುಡಿಯೋ ನೀರು. ಮುಂಚೆ ಇಲ್ಲೇ ಸಂಪ್ ಐತಲ್ಲ, ಅಲ್ಲೇನ ಓಪನ್ ಮಾಡಿ ನಾವು ನೀರು ಹಿಡ್ಕೊಳ್ತಿದ್ವಿ. ಆದ್ರೆ ಇವಾಗ ಅಂಕಲ್ ಆನ್ ಮಾಡಿದಾಗನ ಒಳಗೆ ಅಡುಗೆ ಮನ್ಯಾಗ ಸಿಂಕ್ ಒಳಗನ ನೀರು ಬರ್ತಾವೆ, ಅಲ್ಲೇ ನೀರು ಹಿಡಿದ್ರಾತಂತೇಳಿ ನಾನು ನಮ್ಮ ಮನೆಯವ್ರು ಹೋದ ತಕ್ಷಣ ನೀರು ಹಿಡ್ಯಾಕೆ ಬನ್ನಿ. ಗಡಿಗೆ ಎಲ್ಲ ಆಲ್ರೆಡಿ ತೊಳೆದು ನಾನು ಇಟ್ಟಿದ್ನಿ, ಇವಾಗ ನೀರು ಹಿಡ್ಯಾಕತ್ತೀನಿ ನೋಡ್ರಿ. ಇನ್ನು ನೀರು ಹಿಡಿದು ಸ್ನಾನ ಮಾಡ್ಕೊಂಡು ಬಂದು ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಸ್ನಾನಕ್ಕೆ ಹೋಗಬೇಕು. ನಂತರ ದೀಪ ಎಲ್ಲ ಹಚ್ಚಿರ್ತಾರೆ ನಮ್ಮ ಮನೆಯವ್ರ. ನಾನು ಸ್ವಲ್ಪ ಕೈ ಮುಗಿದು ಊಟ ಗೀಟ ಅಷ್ಟ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ನಾಷ್ಟ ಊಟ ಎರಡು ಒಂದೇ ಸರಿ ಆಗಿಬಿಡ್ತತಿ. ಅಷ್ಟು ಮಾಡೀನಿ ಅಂದ್ರೆ ನಂದು ಇವತ್ತಿನ ಕೆಲಸ ಮುಗೀತು. ಮಧ್ಯಾಹ್ನಕ್ಕೆ ಹಂಗೆ ಸಾನ್ವಿನ ಕರ್ಕೊಂಡು ಬನ್ನಿ ನೋಡ್ರಿ, ಸ್ಕೂಲಿಗೆ ಹೋಗಿ ಕರ್ಕೊಂಡು ಬನ್ನಿ. ಆಮೇಲೆ ಸಾನ್ವಿ ಸಾನ್ನಿಧ್ಯನ ಕರ್ಕೊಂಡು ಬರು ನಮ್ಮ ಅಂತೇಳಿ ಸಾನ್ನಿಧ್ಯನ ಕರ್ಕೊಂಡು ಬಂದ ನೋಡ್ರಿ ಇವತ್ತು ಮೇಲ್ಗಡೆ. ಮಧ್ಯಾಹ್ನ ನಂದು ಎಲ್ಲ ಕೆಲಸ ಅಂತೂ ಮುಗ್ದಿತ್ತು. ಸರಿ ಆಯ್ತು ಆಟ ಆಡ್ಕೊಳ್ರಿ ಅಂತೇಳಿ ಅವರಿಬ್ರಿಗೂ ಕಾರ್ಪೆಟ್ ಹಾಸ್ಕೊಟ್ಟಿದ್ನಿ. ಅವರಿಬ್ಬರು ಆಟ ಸಾಮಾನು ತೊಗೊಂಡು ಆಟ ಆಡಕತ್ತಿದ್ರು ನೋಡ್ರಿ. ಹಂಗೆ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಂಗೆ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮತ್ತೆ ಸಿಗ್ತೀನಂತೆ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.